ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ 12ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಖರ್ಚು ಯಾವ ಥರನಾಗಿ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. 12ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಖರ್ಚು. ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಅಂದರೆ ವೃಶ್ಚಿಕ ಲಗ್ನ ಆಗುತ್ತೆ. ಇದು ಲಗ್ನ ಆದರೆ ಇಲ್ಲಿ 12ನೇ ಮನೆ ಯಾವುದಾಗುತ್ತೆ? ಇದು 12ನೇ ಮನೆ ಆಗುತ್ತೆ. ಲಗ್ನ ಯಾವುದೇ ಕೂಡ ಆಗಿರ್ಬೋದು, ಬಟ್ 12ನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರೆ ಅಂತ ನೀವು ತಿಳ್ಕೊಬೇಕು. ಉದಾಹರಣೆಗೆ ಇಲ್ಲೇನಾದರೂ 12ನೇ ಮನೇಲಿ ಏನಾದರೂ ರವಿ ಗ್ರಹ ಇದ್ದರೆ, 12ನೇ ಮನೆ ಅಂತ ಹೇಳಿದ್ರೆ ಅದು ವ್ಯಯಸ್ಥಾನ. 12ನೇ ಮನೆಯಲ್ಲಿ ರವಿ ಗ್ರಹ ಇದ್ದರೆ ನೀವು ನಿಮ್ಮ ಪ್ರತಿಷ್ಠೆಗೆ ಹೆಚ್ಚು ಖರ್ಚು ಮಾಡ್ಬೋದು, ನಿಮ್ಮ ಗೌರವಕ್ಕೆ ಹೆಚ್ಚು ಖರ್ಚು ಮಾಡ್ಬೋದು, ನಿಮ್ಮ ಅಧಿಕಾರಕ್ಕೆ ಹೆಚ್ಚು ಖರ್ಚು ಮಾಡ್ಬೋದು, ಅಥವಾ ಬೇರೆಯವರಿಗೆ ಒಂಥರ ತೋರಿಸ್ಕೊಡ್ಲಿಕ್ಕೆ, ಶೋಕಿ ಮಾಡಲಿಕ್ಕೆ ಖರ್ಚು ಮಾಡ್ಬೋದು, ದುರಭಿಮಾನಕ್ಕೆ ಖರ್ಚು ಮಾಡ್ಬೋದು ಹೆಚ್ಚು 12ನೇ ಮನೆಯಲ್ಲಿ ರವಿಗ್ರಹ ಇದ್ದರೆ. ಆಮೇಲೆ ಇಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ, ಇಲ್ಲಿ ಚಂದ್ರಗ್ರಹ ಇದ್ದರೆ ಅನಿರೀಕ್ಷಿತ ಖರ್ಚು ಜಾಸ್ತಿ ಆಗುತ್ತೆ, ಅಸ್ಥಿರ ಮನಸ್ಸಿನಿಂದ ಖರ್ಚು ಮಾಡ್ಬೋದು. ಮತ್ತು ಬೇರೆಯವರಿಗಾಗಿ ನೀವು ಖರ್ಚು ಮಾಡ್ಬೋದು, ಬೇರೆಯವರು ನಿಮ್ಮನ್ನು ತುಂಬ ಇದು ಮಾಡಿ ಅದು ಮೋಸ ಮಾಡಿ ಖರ್ಚು ಮಾಡಿಸ್ಬೋದು ಇಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ. ಆಮೇಲೆ ತಾಯಿಗೆ ಕೂಡ ಹೆಚ್ಚು ಖರ್ಚು ಮಾಡ್ಬೋದು. ಆಮೇಲೆ 12ನೇ ಮನೇಲಿ ಏನಾದರೂ ಮಂಗಳ ಗ್ರಹ ಇದ್ದರೆ, 12ನೇ ಮನೇಲಿ ಏನಾದರೂ ಮಂಗಳ ಗ್ರಹ ಇದ್ದರೆ ಹಠಾತ್ ಖರ್ಚು ಜಾಸ್ತಿ ಆಗುತ್ತೆ, ಹೆಚ್ಚು ಹಠಾತ್ತಾಗಿ ಖರ್ಚು ಜಾಸ್ತಿ ಆಗುತ್ತೆ. ಮತ್ತು ನಿಮ್ಮೊಂದು ಸಾಹಸಕ್ಕಾಗಿ ಹೆಚ್ಚು ಖರ್ಚು ಮಾಡ್ಬೋದು, ನಿಮ್ಮೊಂದು ಸಾಹಸಕ್ಕಾಗಿ ಹೆಚ್ಚು ಖರ್ಚು ಮಾಡುವಂಥ ಒಂದು ತುಂಬ ಒಂದು ಚಾನ್ಸು ಹೆಚ್ಚಿರ್ತದೆ. ಉದಾಹರಣೆಗೆ ಇದು ಏನಾದರೂ 12ನೇ ಮನೆ ಆಗಿ ಇಲ್ಲ ಏನಾದರೂ ಬುಧ ಗ್ರಹ ಇದ್ದರೆ ನೀವು ಜಾಹೀರಾತಿಗಾಗಿ ಹೆಚ್ಚು ಖರ್ಚು ಮಾಡ್ಬೋದು. ಆಮೇಲೆ ನೀವೇನಾದರೂ ಕಲೀಲಿಕ್ಕೋಸ್ಕರ ಖರ್ಚು ಮಾಡ್ಬೋದು. ಟೆಕ್ನಾಲಜಿ ಅಂದರೆ ಟೆಕ್ನಿಕಲ್ ತಂತ್ರಜ್ಞಾನದ ಬಗ್ಗೆ ಖರ್ಚು ಮಾಡ್ಬೋದು, ಮೊಬೈಲ್ ಫೋನಿಗೆ ಖರ್ಚು ಮಾಡ್ಬೋದು. ಮತ್ತು ನಿಮ್ಮ ಬುದ್ಧಿವಂತಿಕೆ ಕಾರಣ ನಿಮ್ಮ ಖರ್ಚು ಜಾಸ್ತಿ ಆಗುತ್ತೆ. ನಂತರ 12ನೇ ಮನೇಲಿ ಏನಾದರೂ ಗುರುಗ್ರಹ ಇದ್ದರೆ ನೀವು ಧಾರ್ಮಿಕತ ಕಾರ್ಯಗಳಿಗೆ ಹೆಚ್ಚು ಖರ್ಚು ಮಾಡಬೇಕಾಗಿ ಬರ್ಬೋದು, ಧಾರ್ಮಿಕ ಖರ್ಚು ಹೆಚ್ಚಾಗುತ್ತೆ. ನಂತರ ಇದು 12ನೇ ಮನೆ ಅಂತದ್ದು, 12ನೇ ಮನೆ ಆಗಿ ಇಲ್ಲಿ ಏನಾದರೂ ಶುಕ್ರಗ್ರಹ ಇದ್ದರೆ ನೀವು ಶೋಕಿಗೆ ಖರ್ಚು ಮಾಡ್ತೀರಿ, ಲಕ್ಸುರಿ ಐಟಮ್ಗಾಗಿ ಖರ್ಚು ಮಾಡ್ಬೋದು, ನಿಮ್ಮ ಸೌಕರ್ಯಕ್ಕಾಗಿ ಹೆಚ್ಚು ಖರ್ಚು ಮಾಡ್ಬೋದು. ಮತ್ತು ನಿಮ್ಮೊಂದು ಪ್ರೇಮ ವ್ಯವಹಾರಗಳಿಗೆ ಹೆಚ್ಚು ಖರ್ಚು ಮಾಡ್ಬೋದು, ಅಂದರೆ ಅದು ನಿಮ್ಮ ಒಂದು ಲವರ್ಗಾಗಿ ಹೆಚ್ಚು ಖರ್ಚು ಮಾಡ್ಬೋದು 12ನೇ ಮನೆಯಲ್ಲಿ ಶುಕ್ರ ಇದ್ದರೆ. ನಂತರ ಇಲ್ಲೇನಾದರೂ ಶನಿಗ್ರಹ ಇದ್ದರೆ, ದೀರ್ಘಾವಧಿಯ ಖರ್ಚು ಹೆಚ್ಚಾಗುತ್ತೆ, ವೃತ್ತಿಗಾಗಿ ಹೆಚ್ಚು ಖರ್ಚು ಮಾಡಬೇಕಾಗಿ ಬರ್ಬೋದು.
ಇಲ್ಲೇನಾದರೂ ರಾಹುಗ್ರಹ ಇದ್ದರೆ, 12ನೇ ಮನೇಲಿ ಏನಾದರೂ ರಾಹುಗ್ರಹ ಇದ್ದರೆ ನೀವು ನಿಮ್ಮ ಭ್ರಮೆಯಿಂದ ಖರ್ಚು ಮಾಡ್ಬೋದು, ಸುಮ್ಮನೆ ಭ್ರಮೆಗಾಗಿ ಖರ್ಚು ಮಾಡ್ಬೋದು, ದುರಾಸೆಗಾಗಿ ಖರ್ಚು ಮಾಡ್ಬೋದು. ಇಲ್ಲಿ 12ನೇ ಮನೇಲಿ ರಾಹು ಇದ್ದರೆ ಮೋಸ ಹೋಗ್ತಾರೆ ಅವರು. ಇದರ ಬಗ್ಗೆ ಎಚ್ಚರಿಕೆ ಇರಬೇಕು. ಬೇರೆಯವರಿಂದ ಮೋಸ ಹೋಗಿ ಖರ್ಚು ಮಾಡುವಂಥ ಚಾನ್ಸ್ ಇರ್ತದೆ. ನಂತರ ಇಲ್ಲೇನಾದರೂ ಕೇತುಗ್ರಹ ಇದ್ದರೆ 12ನೇ ಮನೆಯಲ್ಲಿ, ಇದು 12ನೇ ಮನೆಯಾಗಿ ಇಲ್ಲಿ ಏನಾದರೂ ಕೇತುಗ್ರಹ ಇದ್ದರೆ ಅಪರಿಚಿತ ಕಾರಣಗಳಿಗಾಗಿ ಖರ್ಚು ಮಾಡ್ಬೋದು. ಸ್ಪಿರಿಚುವಲ್ ಥಿಂಗ್ಸ್ಗಾಗಿ ಹೆಚ್ಚು ಖರ್ಚು ಮಾಡ್ಬೋದು. ನಿಗೂಢ ವಿಷಯಗಳಿಗೆ ಹೆಚ್ಚು ಖರ್ಚು ಮಾಡ್ಬೋದು. ಮತ್ತು ಸಂಶೋಧನೆಗಾಗಿ ಹೆಚ್ಚು ಖರ್ಚು ಮಾಡುವಂಥ ಸಾಧ್ಯತೆ ಇರ್ತದೆ 12ನೇ ಮನೆಯಲ್ಲಿ ಕೇತುಗ್ರಹ ಇದ್ದರೆ. ಇದು 12ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಖರ್ಚು. ನೀವು ಯಾವುದೇ ಲಗ್ನ ಆಗಿದ್ದರೂ ಕೂಡ 12ನೇ ಮನೆ ನೋಡಬೇಕು. 12ನೇ ಮನೆ, ಲಗ್ನದಿಂದ 12ನೇ ಮನೆ, ಯಾವುದೇ ಲಗ್ನ ಆಗಿರ್ಬೋದು, 12ನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರಂತ ತಿಳ್ಕೊಂಡು ಅದರ ಪ್ರಕಾರ ಖರ್ಚಾಗುತ್ತೆ. ಉದಾಹರಣೆಗೆ 12ನೇ ಮನೆಯಲ್ಲಿ ಯಾವುದೇ ಒಂದು ಗ್ರಹ ಇಲ್ಲ ಅಂತ ಹೇಳಿದರೆ ಇದಕ್ಕೆ ಯಾವುದೇ ಗ್ರಹ ದೃಷ್ಟಿ ಇದ್ರೆ ನೋಡಬೇಕು. ಉದಾಹರಣೆಗೆ ಇಲ್ಲಿ ಇದು 12ನೇ ಮನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಯಾವುದೇ ಒಂದು ಗ್ರಹಗಳಿಲ್ಲ, ಬಟ್ ಇಲ್ಲಿ ಗುರು ದೃಷ್ಟಿ ಇದೆ ಅಂತ ತಿಳ್ಕೊಳ್ಳಿ. ಗುರುವಿನ ಪಂಚಮ ದೃಷ್ಟಿ 12ನೇ ಮನೆಗೆ ಅಂತ ತಿಳ್ಕೊಳ್ಳಿ. ಆಗ ನೀವು ಗುರುವಿನ ಒಂದು ಸ್ವಭಾವ ಹೇಳಬೇಕಾಗ್ತದೆ. ಯಾವುದೇ ಒಂದು ಗ್ರಹಗಳಿದ್ದಿದ್ದರೆ ಇಲ್ಲಿ ದೃಷ್ಟಿ ಪ್ರಕಾರ ನೀವು ಫಲ ಹೇಳಬೇಕಾಗ್ತದೆ. ಯಾವುದೇ ದೃಷ್ಟಿ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅನಾವಶ್ಯಕ ಖರ್ಚು ಆಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶೇಷ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 7090637934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಿಗೋಣ. ನಮಸ್ಕಾರ.